ಉಪಸ್ಥಿತರಿರ್ತಕ್ಕಂಥ Mulbagal ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಗಂಗರಾಮಯ್ಯ ಸಾಹೇಬ್ರೆ, ಹೈಕೋರ್ಟಿನ ನ್ಯಾಯಾಧಿ ಖ್ಯಾತ ವಕೀಲರಾಗಿರ್ತಕ್ಕಂಥ YM Reddy sir ಅವರೇ, ನಾಗೇಶ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಓಂ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ಸಹೋದರರಾಗಿರ್ತಕ್ಕಂಥ ಗೋಡಮಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ರಮೇಶ್ ನಾಗಮಣಿ ಅವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಎಲ್ಲ ಸಂಪನ್ಮೂಲ ಕೇಂದ್ರದಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ವೃತ್ತಿ ಬಾಂಧವರೇ, ಶಿಕ್ಷಕ ಶಿಕ್ಷಕಿಯರೇ ಹಾಗೂ ತಮ್ಮ ಪ್ರತಿಭೆಯನ್ನ ಚಿಮ್ಮಲು ಬಂದಿರತಕ್ಕಂಥ ಪುಟಾಣಿ ಮಕ್ಕಳೇ, ಬಹುಶಃ ಕರ್ನಾಟಕ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂದ್ರೆ ಈ ಪ್ರತಿಭಾ ಕಾರಂಜಿ. ಯಾಕೆ ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು ತಮ್ಮಲ್ಲಿ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮೋದಕ್ಕೆ ಅವಕಾಶ ವಂಚಿತರಾಗಿದ್ದಂಥದನ್ನ ಗಮನಿಸಿ ಕರ್ನಾಟಕ ಘನ ಸರ್ಕಾರ ಈ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದೇನು ಅಂದ್ರೆ ಮಕ್ಕಳಲ್ಲಿ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಅಭಿವ್ಯಕ್ತಗೊಳಿಸೋದಕ್ಕೆ ಇರ್ತಕ್ಕಂಥ ಒಂದು ಅಮೂಲ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ಪ್ರತಿಭಾ ಕಾರಂಜಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಕ್ಕಳನ್ನ ನೋಡ್ತಾ ಇದ್ರೆ ಛದ್ಮವೇಷ, ಮಾದರಿ ತಯಾರಿಕೆ, ಏಕಪಾತ್ರಾಭಿನಯ, ಗಾಯನ ಮುಂತಾಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ತಮ್ಮ ಪ್ರತಿಭೆಯನ್ನ ಅಭಿವ್ಯಕ್ತಗೊಳಿಸಿ ಎಲ್ಲ ಬಹುಮಾನಗಳನ್ನು ಸ್ವೀಕರಿಸೋದಕ್ಕೆ ಸನ್ನದ್ಧರಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದಿಸ್ತೇನೆ. ನನ್ನಲ್ಲಿ ನಿಮ್ಮಲ್ಲೆಲ್ಲ ಕೂಡ ಈ ಸಂದರ್ಭದಲ್ಲಿ ಒಂದು ವಿಷಯ ಏನಂತ ಹೇಳಿದ್ರೆ, ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಮುಖ್ಯವೇ ಹೊರತು ಬಹುಮಾನ ಮುಖ್ಯವಲ್ಲ. ಇಂದಿನ ಸೋಲು ಮುಂದಿನ ಗೆಲುವಿನ ಸೋಪಾನ ಎಂಬುದನ್ನ ಚಾಲೆಂಜ್ ಆಗಿ ಸ್ವೀಕರಿಸಿ ಬಹುಮಾನ ಬಲ್ಲದೆ ಇರತಕ್ಕಂತ ಮಕ್ಕಳು ಅಧೀರರಾಗದೆ ಇದೇ ಆತ್ಮವಿಶ್ವಾಸವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಸ್ಪರ್ಧೆಗಳಲ್ಲಿ ಉತ್ಸಾಹವಾಗಿ ಭಾಗವಹಿಸಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಉತ್ತಮ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸಿ ಬಹುಮಾನ ಗಳಿಸೋದಕ್ಕೆ ಅವಕಾಶಗಳಿದೆ. ಕಾರಣ ಏನಂದ್ರೆ, ತಮ್ಮ ಪ್ರತಿಭೆಯನ್ನ ಅಭಿವ್ಯಕ್ತಗೊಳಿಸೋದಕ್ಕೆ ಕೇವಲ ಈ ಕ್ಲಸ್ಟರ್ ಮಾತ್ರ ಅಲ್ಲ, ಪ್ರಪಂಚ ಬಹಳ ವಿಶಾಲವಾಗಿದೆ. ಆ ವಿಶಾಲವಾಗಿರ್ತಕ್ಕಂಥ ಪ್ರಪಂಚದಲ್ಲಿ ವಿಪುಲವಾಗಿರ್ತಕ್ಕಂಥ ಅವಕಾಶಗಳಿದ್ದಾವೆ. ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ಮಕ್ಕಳೇ, ಮಾನವರಾಗಿ ಹುಟ್ತೀವಿ, ಸತ್ತೋಗ್ತೀವಿ. ಆದ್ರೆ ಹುಟ್ಟು ಸಾವಿನ ನಡುವಿನ ಸಮಯವನ್ನ ಸಾರ್ಥಕಪಡಿಸ್ಕೊಳ್ತಕ್ಕಂಥವ್ರು ಭಾಗ್ಯಶಿಲ್ಪಿಗಳಾಗ್ತಾರೆ. ಕಾರಣ ಏನಂತ ಹೇಳಿದ್ರೆ, ಯಾವತ್ತೇ ಆಗ್ಲಿ ನಾವು ಹುಟ್ಟಿದ ಮೇಲೆ ಸಾಮಾಜಿಕ ಜವಾಬ್ದಾರಿಯನ್ನ ವಹಿಸ್ಕೊಂಡು ಬದುಕಬೇಕಾಗುತ್ತೆ. ನಮಗಾಗಿ ಹುಟ್ಟಿ ನಮಗಾಗಿ ಸತ್ತೋಗ್ಬಿಟ್ರೆ ಏನೂ ಪ್ರಯೋಜನ ಇಲ್ಲ. ನಾವು ನಮ್ಮ ಕೈಲಾದಷ್ಟು ಸಮಾಜ ಸೇವೆಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ರಮೇಶ್ ಅವರು, YM Reddy sir ಅವರು, ನಾಗೇಶ್ ಅವರು ಮತ್ತಿತರ ಎಲ್ಲ ಗಣ್ಯಾತಿ ಗಣ್ಯರ ವೇದಿಕೆಯಲ್ಲಿರ್ತಕ್ಕಂಥವ್ರು ಅವರವರ ಪಾಲಿನ ಸಮಾಜ ಸೇವೆ ಜೊತೆಗೆ ಸರ್ಕಾರಿ ಸೇವೆ. ನಾನು ನನ್ನ ಆತ್ಮೀಯ ಎಲ್ಲ ವೃತ್ತಿ ಬಾಂಧವರು, ಯಾಕಂದ್ರೆ ನಾನು ಮೂಲತಃ ಶಿಕ್ಷಕ, ಪ್ರಸ್ತುತ ನಾನು ಶಾರದಾ ಬಾಲಿಕೆಯರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯನಾಗಿದ್ದೇನೆ. ಹಾಗಾಗಿ ಒಬ್ಬ ಶಿಕ್ಷಕನಾಗಿ ನನ್ನ ಎಲ್ಲ ಆತ್ಮೀಯ ವೃತ್ತಿ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಕರ್ತವ್ಯ, ಸರ್ಕಾರಿ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ನನ್ನ ಸೀಮಿತವಾದಂಥ ಜ್ಞಾನದಿಂದ ಹೇಳೋದಾದ್ರೆ ಪ್ರತಿಭಾವಂತರು. ನಾವಾದರೂ ಖಾಸಗಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಮಗೆ ಸರ್ಕಾರಿ ಕೆಲಸ ಸಿಕ್ಕದೆ ನಾವು ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ನೀವು ಸರ್ಕಾರಿ ಕೆಲಸಕ್ಕೆ ಸೇರಿರ್ತಕ್ಕಂಥವ್ರು ನನಗೆ ತಿಳಿದ ಮಟ್ಟಿಗೆ ನೀವು ಎಲ್ಲರೂ ಕೂಡ ಅತ್ಯಂತ ಪ್ರತಿಭಾವಂತರು ಎಂಬತಕ್ಕಂಥ ವಿಚಾರವನ್ನ ನಾನು ಘಂಟಾಘೋಷ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನ್ನ ಆತ್ಮೀಯ ಎಲ್ಲ ವೃತ್ತಿ ಬಾಂಧವರೇ, ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಎಷ್ಟರ ಮಟ್ಟಿಗೆ ಪ್ರತಿಭೆ ಇದೆಯೋ ಅದೇ ರೀತಿ ಆ ಪ್ರತಿಭೆ ನಿಮ್ಮಿಂದ ಬಂದಿರತಕ್ಕಂಥದ್ದು. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಅತ್ಯಂತ ಪ್ರತಿಭಾವಂತ, ಬುದ್ಧಿವಂತ ಶಿಕ್ಷಕ ಶಿಕ್ಷಕಿಯರಾಗಿದ್ದೀರಿ. ಈ ಸಂದರ್ಭದಲ್ಲಿ ನಿಮಗೆ ನನ್ನ ಮನವಿ ಇಷ್ಟೇ, ನಮ್ಮ ಮಕ್ಕಳು ಯಾವ ರೀತಿಯಾಗಿ, ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಯಾವ ರೀತಿಯಾಗಿ ಉತ್ತಮ ರೀತಿಯಲ್ಲಿ ಬಯಸ್ತೀವೋ, ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, KAS ಮಾಡಬೇಕು, IAS ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಆಸೆ ಪಡ್ತೀವೋ, ಅದೇ ರೀತಿಯಾಗಿ ನಮ್ಮ ಹತ್ರ ಓದ್ತಕ್ಕಂಥ ಮಕ್ಕಳು ಕೂಡ, ಆ ಮಕ್ಕಳನ್ನು ಕೂಡ ಸನ್ಮಾರ್ಗದಲ್ಲಿ ಸಂಕಲ್ಪಿಸಿ ಅವರ ಭವಿಷ್ಯವನ್ನ ಉತ್ತಮ ರೀತಿಯಲ್ಲಿ ನಿರ್ಮಾಣ ಮಾಡತಕ್ಕಂತ ಶಿಲ್ಪಿಗಳು ನಾವಾಗಿದ್ದೇವೆ. ನಾವು ನಮ್ಮ ಕರ್ತವ್ಯ ಪ್ರಜ್ಞೆಯನ್ನ ಮರೆಯದೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಈ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಸೇವೆಯನ್ನು ನಾವು ಮಾಡಿದ್ದೆ ಆದ್ರೆ ನಮ್ಮ ಮಕ್ಕಳಿಗೆ ಭಗವಂತ ಒಳ್ಳೇದ್ ಮಾಡ್ತಾನೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ವಿನಂತಿಸುತ್ತಾ, ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಈ ಕಾರ್ಯಕ್ರಮದ ಆಯೋಜಕರೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ತಿಳಿಸಿ, ಎಲ್ಲರಿಗೂ ಕೂಡ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.